ಮಳವಳ್ಳಿ ತಾಲೂಕಿನ ಹಾಡ್ಲಿ ಮೇಳಾಪುರ ವೃತ್ತದಲ್ಲಿನ ಅರುಣೋದಯ ಹಿರಿಯ ಪ್ರಾಥಮಿಕ ಶಾಲೆಯ ಅನುದಾನಿತ ಶಿಕ್ಷಕರಿಗೆ ಪ್ರಥಮ ವೇತನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಲಂಚಕ್ಕೆ ಬೇಡಿಕೆ ಇಟ್ಟ ಮಂಡ್ಯ ಡಿಡಿಪಿಐ ಶಿವರಾಮೇಗೌಡ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಶಿವರಾಮೇಗೌಡರನ್ನು ನೊಂದ ಶಿಕ್ಷಕರಿಗೆ ಅನ್ಯಾಯ ಮಾಡುತ್ತಿರುವ ಡಿಡಿಪಿ ಶಿವರಾಮೇಗೌಡರನ್ನು, ದಲಿತ ವಿರೋಧಿ ಡಿಡಿಪಿ ಶಿವರಾಮೇಗೌಡರನ್ನು ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟ. ಶಿಕ್ಷಕರ ವಿರೋಧಿ ಡಿಡಿಪಿಐ ಶಿವರಾಮೇಗೌಡರನ್ನು, ನೊಂದ ಶಿಕ್ಷಕರ ಅಳಲ.
ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಮಾತನಾಡಿ, ಅರುಣೋದಯ ಹಿರಿಯ ಪ್ರಾಥಮಿಕ ಶಾಲೆಯ ಅನುದಾನಿತ ಶಿಕ್ಷಕರಿಗೆ ಪ್ರಥಮ ವೇತನ ಪ್ರಮಾಣಪತ್ರ ಪಡೆಯಲು ಶಿಫಾರಸ್ಸು ಮಾಡದ ಡಿಡಿಪಿಐ ಶಿವರಾಮೇಗೌಡ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು, ಶಿಕ್ಷಕರಿಗೆ ವೇತನ ಪಡೆಯಲು ಸಾಧ್ಯವಾಗದಂತೆ ತಡೆಯೊಡ್ಡಿದ್ದಾರೆ. ತಕ್ಷಣವೇ ಡಿಡಿಪಿಐ ಅಮಾನತುಗೊಳಿಸಿ ಶಿಕ್ಷಕರಿಗೆ ಪ್ರಥಮ ವೇತನ ನೀಡಲು ಕ್ರಮಕ್ಕೆ ಆಗ್ರಹಿಸಿದರು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಆಡ್ಲಿ ಗ್ರಾಮದಲ್ಲಿರ್ತಕ್ಕಂಥ ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಸುಮಾರು 18 ವರ್ಷಗಳಿಂದಲೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ 4 ಜನ ಶಿಕ್ಷಕರು ರಾಜ್ಯ ಸರ್ಕಾರದ ಕೃಪಾಶೀರ್ವಾದದಿಂದ 2023ರಲ್ಲಿ ಆ ಖಾಸಗಿ ಶಾಲೆಯನ್ನು ಅನುದಾನಕ್ಕೆ ಒಳಪಡಿಸಿ ಸಹಾಯಧನವನ್ನು ನೀಡಿರ್ತಕ್ಕಂಥ ಸರ್ಕಾರ, ಆ ಸರ್ಕಾರದ ಆದೇಶವನ್ನು ಮಂಡ್ಯ ಜಿಲ್ಲಾ ಉಪನಿರ್ದೇಶಕರು ಡಿಡಿಪಿಐ ಶಿವರಾಮೇಗೌಡ ಅವರು ಪಾಲನೆ ಮಾಡ್ದೇನೆ ರಾಜ್ಯ ಸರ್ಕಾರದ ನಡಾವಳಿಯನ್ನು ಧಿಕ್ಕರಿಸಿ 2 ವರ್ಷ ಕಳೆದರೂ ಕೂಡ ಆ ಶಿಕ್ಷಕರಿಗೆ ಸಂಬಳ ಸಾರಿಗೆ ಕೊಡ್ತಕ್ಕಂಥ ಒಂದು ಪ್ರಥಮ ವೇತನ ಪ್ರಮಾಣ ಪತ್ರವನ್ನು ಶಿಫಾರಸು ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮಂಡ್ಯ ಇವರಿಂದ ಅವರಿಗೆ ಪ್ರಮಾಣ ಪತ್ರ ಕೊಡಿಸಬೇಕಿದ್ದಂಥ ಒಂದು ಕರ್ತವ್ಯವನ್ನು ಪಾಲಿಸದೇನೆ ವಿಮುಖರಾಗಿ ಕರ್ತವ್ಯ ಲೋಪವೆಸಗಿ ಲಂಚದಾಸೆಗಾಗಿ ಜಾತಿ ತಾರತಮ್ಯದಿಂದಾಗಿ ಆ 4 ಜನ ಶಿಕ್ಷಕರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರದ ಶಿಫಾರಸನ್ನು ಮಾಡ್ದೇನೆ ಸುಮಾರು 2 ವರ್ಷದಿಂದ ಸತತವಾಗಿ ಅವರಿಗೆ ವಂಚನೆ, ಅನ್ಯಾಯ, ದ್ರೋಹ ಮಾಡ್ತಾ ಇರ್ತಕ್ಕಂಥ ಈ ಜಿಲ್ಲೆಯ ಶಿಕ್ಷಣ ಇಲಾಖೆಯ ಡಿಡಿಪಿಐ ಶಿವರಾಮೇಗೌಡರನ್ನ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರ ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು.
ಸಹ ಶಿಕ್ಷಕಿ ಪಲ್ಲವಿ ಮಾತನಾಡಿ, 2 ವರ್ಷಗಳ ಹಿಂದೆಯೇ ಶಾಲೆ ಅನುದಾನಿತ ಶಾಲೆಯಾಗಿ ಘೋಷಣೆಯಾಗಿದ್ದರೂ ಪ್ರಥಮ ವೇತನ ಪ್ರಮಾಣಪತ್ರ ಪಡೆಯಲು ಸಿಇಒ ಅವರಿಗೆ ಶಿಫಾರಸು ಮಾಡುವುದಕ್ಕೆ ಡಿಡಿಪಿಐ ನಕಾರ ಮಾಡುತ್ತಿದ್ದಾರೆ. ತಕ್ಷಣವೇ ಡಿಡಿಪಿಐ ಅಮಾನತುಗೊಳಿಸಿ ಶಿಕ್ಷಕರಿಗೆ ಪ್ರಥಮ ವೇತನ ನೀಡಲು ಕ್ರಮಕ್ಕೆ ಆಗ್ರಹಿಸಿದರು.
ಸರ್, ನನ್ನ ಹೆಸರು ಪಲ್ಲವಿ ಅಂತ. ನಾನು ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಸಹ ಶಿಕ್ಷಕ ಕೆಲಸ ಮಾಡ್ತಾ ಇದ್ದೀನಿ. ನಾನು 18 ವರ್ಷಗಳ ಕಾಲದಿಂದಲೂ ಕೂಡ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀವಿ. 2023ರಲ್ಲಿ ನಮಗೆ ಗೌರ್ಮೆಂಟಿಂದ ಆದೇಶ ಬಂತು ಸರ್. ಆ 2 ವರ್ಷದಿಂದ ಕೂಡ ನಾವು ಬಿ ಆಫೀಸಿಂದ ಪ್ರಪೋಸಲ್ ಬಂತು, ಕೊಟ್ವಿ. ಅದು ಡಿಡಿಪಿ ಆಫೀಸ್ಗೆ ಬಂತು. ಆ 2 ವರ್ಷಗಳಿಂದ ಕೂಡ ನಮಗೆ ಡಿಡಿಪಿ ಆದಂತಹ ಶಿವರಾಮೇಗೌಡರು ಸರ್ ಲಂಚಕ್ಕೆ ಆಮಿಷಕ್ಕೆ ಒಳಗಾಗಿ ಅವರು ನಮಗೆ ಲಂಚ ಕೇಳಿದ್ರು. ಸೊ ನಾವು 5 ಲಕ್ಷ ಲಂಚ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ವಿ. ಸೊ ನಾವು ಅವಾಗ ನೆಕ್ಸ್ಟು ಆಪ್ಷನ್ ಬಂದ್ವಿ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಏನು ಮಾಡ್ತೀವಿ, ಆ ಲಂಚ ಅಮೌಂಟನ್ನು ಕೊಡ್ತೀವಿ. ನಮಗೆ ಪ್ರಥಮ ವೇತನ ಪ್ರಮಾಣ ಪತ್ರ ಶಿಫಾರಸನ್ನ ಸಿಒ ಮೇಡಮ್ಗೆ ಮಾಡಿ ಅಂತ ಹೇಳಿದ್ವಿ. ಸೊ ಅವರು ಯಾವುದಕ್ಕೂ ಬಗ್ದೇದಂಗೆ ನಮಗೆ ಈಗ ಬೀದಿಗೆ ತಂದ್ಬಿಟ್ಟಿದ್ದಾರೆ ಸರ್. ನಮಗೆ ಈಗ ಸಂಸಾರನೂ ಇದೆ ಸರ್. ನಾವು ಈಗ ಆರ್ಡ್ರ್ ತಗೊಳ್ಳೋಕ್ಕೂ ಸಾಲ ಮಾಡಿ ನಾವು ಬಡ್ಡಿ ಕಟ್ತಾ ಇದ್ದೀವಿ ಸರ್. ನಮ್ಗೆ ಎಲ್ಲಿಂದ ಸರ್ ಬರುತ್ತೆ ಇವಾಗ? ನಾವು ಅವ್ರ ಪ್ರಮಾಣ ಪತ್ರಕ್ಕೆ ಶಿಫಾರಸು ಮಾಡಿಲ್ಲ ಅಂದರೆ ಸರ್, ನಾವು ವಿಷ ತಗೊಂಡು ಸಾಯೋದಂತೂ ಖಚಿತ ಸರ್. ನಾವು ಇದಂತೂ ಇಲ್ಲಿ ಡಿಸಿ ಸಾಹೇಬರು ನಮಗೆ ನ್ಯಾಯ ಒದಗಿಸ್ಕೊಡೋವರೆಗೂ ನಾವು ಕೂಡ ಹೋರಾಟ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಾನೆ ಇರ್ತೀವಿ. ಆ ಡಿಡಿಪಿಯನ್ನು ನಮ್ಮ ಎದುರಿಗೆ ಕರೆಸಿ ಅಮಾನತು ಮಾಡಿ ನಮಗೆ ಡಿಸಿ ಸಾಹೇಬ್ರಿಂದ ನಮಗೆ ಆ ಶಿಫಾರಸು ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ ಸರ್ ನಾನು.
ಪ್ರತಿಭಟನೆಯಲ್ಲಿ ಶಿಕ್ಷಕರುಗಳಾದ ರಮೇಶ್, ಹೂವೆ ಮಹದೇವಿ, ಮಮತಾ, ಕದಸಂಸ ಜಿಲ್ಲಾಧ್ಯಕ್ಷ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ರಂಗಸ್ವಾಮಿ, ಸುರೇಶ್, ಶರಾವತಿ ಇತರರು ಇದ್ದರು.